karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಒಂದು ಚನ್ನಪಟ್ಟಣ ನಗರಕ್ಕೆ ಸ್ವಾಗತ ಕಮಾನುಗಳನ್ನು ಅಳವಡಿಸೋದು, ಮತ್ತೆ ರಸ್ತೆಯ ಮಧ್ಯಭಾಗದಲ್ಲಿ ಸ್ಟ್ರೀಟ್ ಲೈಟನ್ನು ಅಳವಡಿಸ್ತಕ್ಕಂಥದ್ದು, ಮತ್ತೆ ಪ್ರತಿ ವಾರ್ಡ್ನಲ್ಲೂ ಕೂಡ ಈಗ ಕೆಲವೇ ಒಂದರಿಂದ ಎಂಟನೇ ವಾರ್ಡ್ ತನಕ ಕುಡಿಯುವ ನೀರಿನ ಪೈಪನ್ನು ಬದಲಾವಣೆ ಬದಲಾವಣೆ ಮಾಡ್ತಾ ಇದ್ದೀವಿ ಅಭಿವೃದ್ಧಿ ಯೋಜನೆಯಲ್ಲಿ.
ನೀವೇನು ಕಾಣ್ತಿಲ್ಲ.
ಹಾಗಾಗಿ ಮೂವತ್ತೊಂದು ವಾರ್ಡ್ನಲ್ಲೂ ಕೂಡ ಈಗ ಡಾಂಬರೀಕರಣ ಮಾಡ್ತಾ ಇದೀವಿ. ಮೂವತ್ತೊಂದು ಕೋಟಿ ರೂಪಾಯಿ ಈಗ ಅಪ್ರೂವಲ್ ಆಗಿದೆ. ಈಗ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಟೌನ್ ಅಲ್ಲಿ ಪ್ರಾರಂಭ ಮಾಡಿದ್ವಿ. ಯು ಜಿ ಡಿ ವರ್ಕ್ಗೆ ಪೂರ್ವಕವಾಗಿ ಆಗ್ಬೇಕಾದಂತ ಕೆಲಸ ಕಾರ್ಯಗಳನ್ನು ಈಗ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಸಮಸ್ಯೆಯನ್ನು ಮುಗಿಸ್ತಾ ಇದ್ದೀವಿ. ಚನ್ನಪಟ್ಟಣ ನಗರಕ್ಕೆ ಹೊಸ ಆಯಾಮ, ಹೊಸ ರೂಪ ಕೊಡಬೇಕು ಅಂತೇಳಿ ನಮ್ಮ ನಗರಸಭಾ ಅಧ್ಯಕ್ಷರು ಅವರ ಟೀಮ್ ಕಟ್ಕೊಂಡು ಎಲ್ಲ ಗೌರವಾನ್ವಿತ ಸದಸ್ಯರ ಜೊತೆ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದ್ರು ಕೂಡ ಈ ಈ ಕಾಮಗಾರಿಗಳು ನಡಿಬೇಕು ಅಂತೇಳಿ ಇವತ್ತು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದೀವಿ.
ಬಸ್ ಸ್ಟ್ಯಾಂಡ್ ಎಲ್ಲಿ ಗಂಟ ಬಂತು ಸರ್?
ಬಸ್ ಸ್ಟ್ಯಾಂಡು ಈಗ ಕಾಂಟ್ರಾಕ್ಟರ್ಗೆ ನಾಲ್ಕು ಕೋಟಿ ಚಿಲ್ಲರೆ ಹಣ ಕೊಡಬೇಕು. ಅದನ್ನು ಕೊಡ್ಲಿಕ್ಕೆ ಈಗ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ತೀರ್ಮಾನ ಮಾಡಿದ್ದೀವಿ. ಬಹುಶಃ ಹಣ ಕೊಟ್ಟ ಮೇಲೆ ನಮಗೆ ಬಸ್ ಸ್ಟ್ಯಾಂಡು ನಮ್ಮ ಕೈಗೆ ಸಿಗ್ತದೆ, ನಾವು ನಗರಸಭೆಯಿಂದ ಡೆವಲಪ್ ಮಾಡ್ತೀವಿ.
ಹೇಳ್ಬಿಡಿ ಸರ್.
ಅಲ್ರಿ, ಸಿ ಎಂ ನಮ್ಮವರು, ಡಿ ಸಿ ಎಂ ನಮ್ಮವರು. ನಾನು ಮುಖ್ಯಮಂತ್ರಿಗಳ ಹತ್ರ ಕೆಲಸ ಇತ್ತು, ನಮ್ಮ ಕೋಆಪರೇಟಿವ್ ವಿಚಾರದಲ್ಲಿ ಹೋಗಿದ್ದೆ. ಇವತ್ತು ಈಗಲೂ ಮುಖ್ಯಮಂತ್ರಿ ಹತ್ರ ಮಾತಾಡ್ಕೊಂಡು ಬಂದೆ, ಅದು ಆಗ್ಬೇಕು ಸರ್ ಇವತ್ತು ಅಂತೇಳಿ. ಇವತ್ತು ಬಹಳ ಇವಾಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಡಿ ಸಿ ಎಂ ಇಲ್ಲಿಯವರು, ಇದೇ ಜಿಲ್ಲೆಯವರು, ನಮ್ಮವರು, ಅವ್ರ ಹತ್ರನೂ ಈ ಜಿಲ್ಲೆ ಸಂಬಂಧಪಟ್ಟಂತೆ ನೀರಾವರಿ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಇರುತ್ತೆ. ನಮ್ಮ ಇಬ್ಬರ ಹತ್ರನೂ ಹೋಗ್ತಾ ಬರ್ತಾ ಇರ್ತೀವಿ ಕೆಲಸ ಅಭಿವೃದ್ಧಿ ದೃಷ್ಟಿಯಿಂದ. ಬೇರೆ ರಾಜಕೀಯ ನನಗೆ ಗೊತ್ತಿಲ್ಲ.
ಸಹಜವಾಗಿ ಒಬ್ರು ಎಂ ಎಲ್ ಎ ಹೋಗುವಂತದ್ದು ಸಹಜ ಸರ್. ಆದ್ರೆ ಈ ತರ ಬೆಳವಣಿಗೆ ಸಂದರ್ಭದಲ್ಲಿ ಹೋಗುವಂತದ್ದು ಏನಾದ್ರು ಚರ್ಚೆ ಆಗಿದೆಯಾ ಸರ್?
ಹೌದೌದು, ಏನು ಏನು ಬೆಳವಣಿಗೆ ಇಲ್ಲ ನನಗೆ.
ತಾವು ಯಾವ ಬಣದಲ್ಲಿ ಗುರುತಿಸ್ಕೊಂಡಿದ್ದೀರಿ ಸರ್?
ನನಗೆ ಯಾವುದು ಬಣ ಇಲ್ಲಪ್ಪ. ನಾನು ಯಾಕೆ ಬಣ? ನಾನು ಈಗ ತಾನೇ ಕಾಂಗ್ರೆಸ್ ಅಲ್ಲಿ ಒಂದು ವರ್ಷದ ಮಗು ನಾನು, ನನಗೆ ಯಾವ ಬಣನೂ ಇಲ್ಲ.
ಅಲ್ಲ ಯೋಗ ಸರ್, ಈಗ ಇಕ್ಬಾಲ್ ಅವರು ಹೋಗಿದ್ದಾರೆ ಸರ್.
ಸರ್, ಈಗ ಸರ್, ಈಗ ಡೆಲ್ಲಿಗೆ ಹೋಗಿದ್ದಾರೆ ಇಕ್ಬಾಲ್ ಹುಸೇನ್ ಅವರು ಮತ್ತೆ
ಇಕ್ಬಾಲ್ ಮತ್ತೆ ಬಾಲಕೃಷ್ಣ ಅವರೆಲ್ಲ,
ಗೊತ್ತಿಲ್ಲ
ಬಾಲಕೃಷ್ಣ ಅವರು.
ಉದಯ್ ಅವ್ರ ಸ್ನೇಹಿತರೆಲ್ಲರೂ ಹೋಗಿದ್ದಾರೆ ಸರ್.
ಗೊತ್ತಿಲ್ಲ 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 ನನಗೆ ನನಗೆ ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಕರೀಲಿಲ್ವಾ ಸರ್ ನಿಮ್ಮನ್ನ?
ನಾ ಈಗ ನಾನು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವರ್ಷ ಆಯ್ತು ನಾನೀಗ ಶಾಸಕನಾಗಿ. ನಾನು ಕೆಲಸ ಕಾರ್ಯ ಮಾಡೋಕೆ ಮತ್ತೆ ಬಾಲಕೃಷ್ಣ ಅವ್ರು ಸೀನಿಯರ್.
ಅಲ್ಲ, ಬಾಲಕೃಷ್ಣ ಅವರು ಮೊದಲ ಬಾರಿ ಅಲ್ವಾ ಸರ್ ಈಗ ಆಗ್ತಿರುವಂತದ್ದು? ಅಲ್ಲ ಅವರು ಅವರು
ಅಲ್ಲ ಸರ್, ಈಗ
ಯಾಕಂದ್ರೆ ನಿಮ್ಮನ್ನ ಡಿ ಸಿ
ಯಾಕೆ ನಮ್ಮನ್ನ ಕಾಂಟ್ರವರ್ಸಿ ಮಾಡ್ತೀರಿ ನನ್ನ?
ಅಲ್ಲ,
ಹೇಳ್ಬಿಡಿ ಸರ್, ಈಗ
ನಿಮ್ ಜಿಲ್ಲೆಯವ್ರಿಗೆ ಅವಕಾಶ ಬೇಕು ಅಂತ ಎಲ್ಲ ಮಾತಾಡ್ತಿದ್ದಾರೆ ಸರ್, ನಿಮ್ ಅಭಿಪ್ರಾಯ ಏನ್ ಸರ್?
ನಿಮ್ಮ ಅಭಿಪ್ರಾಯ ಏನ್ ಸರ್?
ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರೀ ಅದೆಲ್ಲ. ನಾವು ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಮಾತಾಡಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಹಂಗಾಗಿ ನಾನು ಒಂದು ಸೀನಿಯರ್ ಆಗಿದ್ದೀನಿ, ಒಂದ್ ಐದಾರು ಸಾರಿ ಗೆದ್ದಿದ್ದೀನಿ. ನಾನು ಯಾಕೆ ಸುಮ್ನೆ ನನ್ನ ಚರ್ಚೆ ವಸ್ತು ಯಾಕೆ ಮಾಡ್ತೀನಿ ನನ್ನ?
ಅಲ್ಲ ಸರ್, ಈಗ ಒಂದು ಬಹಳ ಚರ್ಚೆ ಸರ್, ಒಂದು ಚರ್ಚೆ ಅಲ್ಲ ಸರ್,
ನನಗೆ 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 ಈಗ ರಾಜಕೀಯವಾಗಿ ಅಷ್ಟು ಎಷ್ಟು ಅನುಭವ ಬಂದಿದೆ, ಒಂಚೂರು ಪ್ರಬುದ್ಧತೆ ಇದೆ. ನನ್ ಪಾಡ್ ನನ್ ಬಿಟ್ಬಿಡಿ.
ಅಲ್ಲ
ನನ್ನ ಯಾಕೆ
ರಾಜಕೀಯ ಸರ್, ಈ- ಈಗಿನ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಅನಿಸ್ತಾ ಇದೆ?
ಚರ್ಚೆ ಆಗ್ತಿರೋ
ಈಗ ಮಾಧ್ಯಮದವರೇ ಎಲ್ಲ ತೀರ್ಮಾನ ಮಾಡ್ತಾ ಇದ್ದೀರಿ, ನೀವೇ ನಿಮ್ಗೆ ಹೆಂಗ್ ಬೇಕು ಬೆಳವಣಿಗೆ ಬೆಳೆಸ್ಕೋತಾ ಇದ್ದೀರಿ. ಹಂಗಾಗಿ ನಮ್ದು ಅಭಿಪ್ರಾಯ ಇಲ್ಲಿ ಏನಿಲ್ಲ. ಏನು ಪಕ್ಷದ ವರಿಷ್ಠರು ಕರೆದ ಅಭಿಪ್ರಾಯ ಕೇಳಿದಾಗ ಹೇಳ್ಬೋದು ಅಷ್ಟೇ.
ಅಲ್ಲ, ನಿಮ್ ಶಾಸಕರೇ ಡೆಲ್ಲಿಗೆ ಹೋಗ್ತಾ ಇದಾರಲ್ಲ ಸರ್, ಯಾಕೆ ಅಂತ?
ಹಂಗಾಗಿ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಅದೇ ಈಗ ಬಾಲಕೃಷ್ಣ ಅವರು ಮಂತ್ರಿ ಆಗ್ಬೇಕು ಅಂತ ಹೇಳಿ ನಾವು ಕೂಡ ಅವ್ರಿಗೆ ಒಬ್ಬ ನಮ್ ನಮ್ ಜಿಲ್ಲೆಯಿಂದ ಕೊಟ್ರೆ ಬಾಲಕೃಷ್ಣ ಅವ್ರು ಮಂತ್ರಿ ಕೊಡ್ಬೇಕು ಅಂತ ಹೇಳ್ತಾ ಇದೀವಿ. ಆ ಬಹುಶಃ ಆ ದೃಷ್ಟಿಗೆ ಹೋಗಿರ್ಬೇಕು ಅವರು.
ಏನಾದ್ರು ಪರಿಹರಿಸುತ್ತಾ ಅಂತ
ಈಗ ನಾನು ನಿನ್ನೆ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿದೆ. ಅದ್ರ ಪ್ರಕಾರ ಅವರು ಆದಷ್ಟು ಬೇಗ ಏನು ಇರ್ತಕ್ಕಂಥ ಸಣ್ಣ ಪುಟ್ಟ ಗೊಂದಲವನ್ನ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ, ಬಗೆಹರಿಸ್ತಾರೆ.
ಅಲ್ಲ ಸರ್,
ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಸರ್ಕಾರದಲ್ಲೂ ಈ ತರ ಗೊಂದಲ ಇದ್ದೇ ಇರುತ್ತೆ ರೀ. ನಾನು ನೋಡಿದೀನಿ, ಬಹಳ ಸರ್ಕಾರಗಳಲ್ಲಿ ಇರುತ್ತೆ ಸಣ್ಣ ಪುಟ್ಟ. ನನಗೆ ಇದನ್ನೇನ್ ದೊಡ್ಡದ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ.
ಶಿವಕುಮಾರ್ ಅವರು ಬಣದಲ್ಲಿ ಗುರುಸ್ಕೊಂಡಂತ ಶಾಸಕರುಗಳು ಸರ್, ಒಂದು ಹೇಳ್ತಿರುವಂತದ್ದು ಸರ್, ಅಧಿಕಾರವನ್ನ ತಂದಿದ್ದಾರೆ, ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿತ್ತು, ಹಾಗಾಗಿ ಅವ್ರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅನ್ನೋಂಥದ್ದನ್ನ ಕೂಡ ಕೇಳ್ತಾ ಇದ್ದಾರೆ ಸರ್, ಒತ್ತಾಯ ಮಾಡ್ತಿದ್ದಾರೆ. ಇದನ್ನ ನೀವು ಹೇಗ್ ನೋಡ್ತೀರಿ? ನೀವೇನು ಒತ್ತಾಯ ಮಾಡ್ತೀರಿ ಸರ್?
ಇನ್ನು ಪಕ್ಷ ಪಕ್ಷ ಏನ್ ನೋಡ್ರಿ, ನಾವು ಏನೇ ಅಭಿಪ್ರಾಯ ಹೇಳಿದ್ರು ಮಾಧ್ಯಮದ ಮುಂದೆ ಹೇಳಕ್ಕಾಗಲ್ಲ.
ತಮ್ಮದೇ ಜಿಲ್ಲೆಯ
ಪಕ್ಷ ಏನ್ ನಿರ್ಣಯ ತಗೊಳುತ್ತೆ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಪಕ್ಷದ ವೇದಿಕೆಯಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿದ್ದೀರಾ ಸರ್?
ಪಕ್ಷದ ವೇದಿಕೆ ಕರೆದಿಲ್ವಲ್ಲ, ಯಾರು ಮಾತಾಡಿಲ್ಲ. ಏನು
ಅಲ್ಲ, ಈಗೆಲ್ಲ ಹೋಗ್ತಾ ಇದಾರಲ್ಲ ಸರ್ ಈಗ.
ಸಪೋರ್ಟ್ ಕೇಳಿಯಾರ ಸರ್ ಡಿ ಕೆ ಶಿವಕುಮಾರ್ ಅವರು.
ಪಕ್ಷದ ಅಲ್ಲಿಗೆ ಹೇಳಿಲ್ವೇನ್ರಿ? ಈಗ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಾರಲ್ಲ, ಅದಂತ ಅಂತ ಏನ್ ಸಣ್ಣ ಪುಟ್ಟ ಏನೋ ಈ ತರ ಗೊಂದಲ ಬಗೆಹರಿಸ್ತೀವಿ ಅಂತೇಳಿ ಸ್ವಲ್ಪ ಸಮಾಧಾನವಾಗಿರ್ಬೇಕು ನೀವು. ನೀವು.